ವೀಕ್ಷಕರೇ, ಹೊಸಕೋಟೆ ಕರಗ ಇಷ್ಟು ವಿಜೃಂಭಣೆಯಿಂದ ನಡೀತದೆ, ಇಷ್ಟು ಜನ ಸೇರ್ತಾರೆ, ಇಷ್ಟು ಇತಿಹಾಸ ಇದೆ. ಯಾವತ್ತೂ ಇತಿಹಾಸದಲ್ಲಿ ಕೊರತೆ ಬರದಂತೆ ನಡ್ಕೊಂಡಿದ್ದಾರೆ. ಇದು ನಮ್ಮ ಹೊಸಕೋಟೆ ಜನಗಳ ಅಷ್ಟೊಂದು ಜನ ಏನಿದ್ದಾರೆ ಅವರೆಲ್ಲ ಕಷ್ಟಪಡ್ತಾರೆ, ಶ್ರಮ ವಹಿಸ್ತಾರೆ ಮತ್ತು ಪ್ಲ್ಯಾನ್ ಮಾಡ್ತಾರೆ. ಈ ಆರ್ಗನೈಸನ್ನು ತುಂಬ ಚೆನ್ನಾಗಿ ನೀಟಾಗಿ ಆರ್ಗನೈಸ್ ಮಾಡ್ತಾರೆ. ಸೊ ಇವತ್ತು ದೊಡ್ಡ ಮನೆಯವರು ಅಂತ ಒಂದಷ್ಟು ಮನೆಗಳಿಲ್ಲಿದ್ದಾವೆ. ಶಂಕರಣ್ಣ ಅಂತ ಇಲ್ಲಿ ಒಬ್ಬರು ಇದ್ದಾರೆ, ಅವ್ರ ಹತ್ರ ಮಾತಾಡೋಣ, ಕರಗದ ಬಗ್ಗೆ ಅವ್ರು ಏನು ಹೇಳ್ತಾರೆ ಅಂತ ತಿಳ್ಕೊಳೋಣ. ನೀವು ಇವಾಗ ನೋಡಿದ್ದು ಶಂಕರಣ್ಣ ಅವರೇ, ನಮಸ್ಕಾರ.
ನಮಸ್ತೆ.
ಈ ಕರಗದ ಬಗ್ಗೆ ಮಾಹಿತಿ ಕೊಡಿ, ಹೇಗೆಲ್ಲ ನೀವು ಇಷ್ಟು ವರ್ಷಗಳಿಂದ ತುಂಬ ಚೆನ್ನಾಗಿ ನಡ್ಸ್ಕೊಂಡ್ ಬರ್ತಾ ಇದ್ದೀರಾ?
ಇದು ಸುಮಾರು ಆದಿಕಾಲದಿಂದ ಬಂದಂಥ ಕರಗ ಇಲ್ಲಿ.
ಹಾಂ ಹಾಂ
ಇದು ಸುಮಾರು 700-800 ವರ್ಷದ ಇತಿಹಾಸ ಇದೆ ಕರಗಕ್ಕೆ. ಇದರಲ್ಲಿ ಮೊದಲನೇದಾಗಿ ಹೊಸಕೋಟೆ ಕರಗನೇ ಮೊದಲನೇದಾಗಿ ಶುರುವಾಗಿದ್ದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ.
ಕರ್ನಾಟಕದಲ್ಲಿ ಹೊಸಕೋಟೆ ಕರಗ ಪ್ರಾರಂಭ ಆಗಿರೋದು ಇಲ್ಲೇ, ಪ್ರಥಮ ಪ್ರಾರಂಭ.
ಪ್ರಥಮವಾಗಿ ಶುರುವಾಗಿದ್ದು ಪ್ರಥಮ ಶುರುವಾಗಿದ್ದು ಹೊಸಕೋಟೆ ಕರಗನೇ.
ಹಾಂ ಹಾಂ. ಆಮೇಲೆ ನಾನು ಕೇಳ್ಪಟ್ಟೆ, ಇಲ್ಲಿಂದ ಕರಗ ದೇವರನ್ನ ಎತ್ಕೊಂಡು ಹೋಗ್ಬಿಟ್ಟಿದ್ರಂತೆ ಬೆಂಗಳೂರಿಗೆ, ನಿಜನಾ?
ಅದು ನಾವು ಕೇಳ್ಪಟ್ಟಿದ್ವಿ, ಅದು ಸರಿಯಾಗಿ ನಮ್ಮ ಮಾಹಿತಿ ಹಿರಿಯರಿಗೆ ಗೊತ್ತಿತ್ತು, ನಮಗೆ ಅದ್ರ ಹೇಳಿದ್ದು ಕೇಳ್ತಾ ಇದ್ವಿ ಅಷ್ಟೇ.
ಹಾಂ, ಹಿರಿಯರು ಗೊತ್ತಿತ್ತು.
ಈಗಲೂ ಬೆಂಗಳೂರು ಕರಗ ಇಲ್ಲಿಂದ ಎತ್ಕೊಂಡು ಹೋಗಿದ್ದು ಅಂತ ಅದು ಪ್ರಚಾರ ಇದೆ, ಹೇಳ್ಕೊ ವಾಡಿಕೆ ಇದೆ.
ಜನಗಳಲ್ಲಿ ವಾಡಿಕೆ, ಹೇಳೋ ವಾಡಿಕೆ ಅದು, ಹೇಳ್ಕೋ ವಾಡಿಕೆ.
ಅದು ನಮ್ಗೆ ಗೊತ್ತಿಲ್ಲದ ನಾವು ಹೇಳ್ಬಾರ್ದು, ಹಿರಿಯರು ಹೇಳ್ಕೊಳ್ತಾ ಇದ್ರು.
ಸೊ ಹಿರಿಯರು ಅದು, ಹ್ಞೂ, ಹಿರಿಯರು ಹೇಳ್ಕೊ.
ಇವತ್ತು ಅದು ಪ್ರಚಲಿತದಲ್ಲಿ ಇದೆ.
ಹಾಂ ಹಾಂ ಹಾಂ.
ಅಂದರೆ ಕರಗ ಮೊದಲನೇ ಶುರುವಾಗಿದ್ದು ಹೊಸಕೋಟೆಯಲ್ಲೇ ಅಂತಾನೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ.
ಸರ್, ನಿಮಗೆ ಅಭಿನಂದನೆಗಳು. ಎಷ್ಟು ಚೆನ್ನಾಗಿ ಕರಗ ಮಾಡ್ತೀರಾ, ಎಷ್ಟು ಜನ ಸೇರ್ತಾರೆ. ಆಮೇಲೆ ನಮ್ಮ ಕರ್ನಾಟಕದಲ್ಲಿ ಎಲ್ಲ ಕರಗಗಳಿಗಿಂತನೂ ಈಡ್ಗಾರಿಗರು ಕತ್ತಿ ಕುಮಾರವರು ನಮ್ಮ ಹೊಸಕೋಟೆಯಲ್ಲೇ ಜಾಸ್ತಿ ಇರೋರು.
ಇಲ್ಲಿ 800 ಜನ ಇದ್ದಾರೆ. ಇಲ್ಲಿ 800 ಜನ ಇದ್ದಾರೆ.
800 ಜನ ಇದ್ದಾರೆ ಲೆಕ್ಕ ಪ್ರಕಾರ, ಲೆಕ್ಕ ಪ್ರಕಾರ.
ಹಾಂ, ಲೆಕ್ಕ 800ಕ್ಕಿಂತ ಜಾಸ್ತಿ ಇದ್ದಾರೆ ಹೊಸಕೋಟೆಯಲ್ಲಿ.
ಹಾಂ ಹಾಂ ಹಾಂ.
ಹೊಸಕೋಟೆಯಲ್ಲಿ ಇದ್ದಷ್ಟು ಎಲ್ಲೂ ಇಲ್ಲ, ಎಲ್ಲೂ ಇಲ್ಲ.
ಎಲ್ಲೂ ಇಲ್ಲ. ಧನ್ಯವಾದಗಳು ಶಂಕರಣ್ಣ ಅವರೇ.
ನಮಸ್ತೆ.
ಇದು ನಮ್ಮ ಹೊಸಕೋಟೆಯಲ್ಲಿ ಏನು ಇಷ್ಟು ವಿಜೃಂಭಣೆಯಿಂದ ಕರಗ ನಡೀತದೆ, ಅದಕ್ಕೆ ಇವರೆಲ್ಲರೂ ಸಹಕಾರ, ಇವರೆಲ್ಲ ಅದ್ರ ಬಗ್ಗೆ ಕೆಲಸ ಮಾಡ್ತಾರೆ, ಅದಕ್ಕೆ ದುಡಿತಾರೆ, ಕರಗನ ಯಶಸ್ವಿಯಾಗಿ ಮಾಡ್ತಾರೆ. ಧನ್ಯವಾದಗಳು. ಈ ಒಂದಷ್ಟು ಮನೆಗಳು ಯಜಮಾನರ ಮನೆಗಳು ಅಂತ ಕರೀತಾರೆ. ಎಲ್ಲನೂ ಹಿಂಗೆ ನೋಡ್ಕೊತಾ ಇದ್ದೀರ, ಎಲ್ಲನೂ ದೊಡ್ಡ ಮನೆ ಅಂತ ಕರೀತಾರೆ ಇವ್ರಿಗೆಲ್ಲ.